ಯಾಕೆಂತ ನೀವು ಯಾಕೆ ಬಿಡೋದಿಲ್ಲ ಏನಂತ?
ಇವತ್ತು ಕೋರ್ಟು ನ್ಯಾಯಾಲಯದಲ್ಲಿ ವಾದ ಮಂಡನೆ ಇದೆ. ಎಲ್ಲ ಒಂದೊಂದೇ ಒಂದೊಂದೇ ಬಿಚ್ಚಿಡ್ತಿದ್ದಾರೆ. ಇವರು ಬಿಳಿ ಬಟ್ಟೆ ಮೇಲೆ ಎಷ್ಟೆಷ್ಟು ಕಪ್ಪು ಚುಕ್ಕೆಗಳಿದ್ದಾವೆ ಅನ್ನೋದು ಈ ಹಗರಣಗಳ ಮೂಲಕ ಗೊತ್ತಾಗ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಒಳಗೆ ನಾನು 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 ಅಂತ ಶುರುವಾಗಿದೆ. ಅದು ಇನ್ನೊಂದು 2 ವಾರ ಕಳೆದ್ರೆ ಇನ್ನೊಂದು 20 ಜನ ಹುಟ್ಕೊಬೋದು ನಾನು ನಾನು ಅನ್ನೋದು. ಈಗ ಒಂದು ಡಜನ್ ದಾಟಿದೆ ನಾನು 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 ಅಂತ. ನಾನು CM, ನಾನು CM, ನಾನೇ ಮುಂದೆ, ನಾನೇ ಮುಂದೆ. ಅವರೆಲ್ಲರೂ ಸಿದ್ದರಾಮಯ್ಯ ಹೋಗೋದನ್ನೇ ಕಾಯ್ತಿದ್ದಾರೆ. ಈಗ ನಾವು ವಿರೋಧ ಪಕ್ಷದವರಿಗಿಂತ ಜಾಸ್ತಿ ಅವ್ರಿಗೆ ಕುತೂಹಲ ಜಾಸ್ತಿ ಆಗಿಬಿಟ್ಟಿದೆ. ನಾವು ವಿರೋಧ ಪಕ್ಷದವ್ರು ಸ್ವಾಭಾವಿಕವಾಗಿ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ್ದೀವಿ. ಭ್ರಷ್ಟಾಚಾರಿಗಳು ಮನೆಗೆ ಹೋಗಬೇಕು ಅಂತ ನಮ್ಮ ಆಗ್ರಹ ಇದೆ. ಅವರೇನು ಅಂದರೆ ಸಿದ್ದರಾಮಯ್ಯ ಹೋದರೆ ನನಗೆ ಜಾಗ, ನನಗೆ ಜಾಗ ಅಂತ ಅಂದ್ಕೊಂಡು ಮೇಲೆ ಹೊಗಳ್ತಾ ಇದ್ದಾರೆ, ಒಳಗೆ ಸ್ಕೆಚ್ ಹಾಕ್ತಾ ಇದ್ದಾರೆ.
ಸಾಕಷ್ಟು ಜನ ಬೆನ್ನತ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಇರ್ಬೋದು, MB Patil ಇರ್ಬೋದು, ಪಟ್ಟಿನೇ ಬೆಳೀತಾ ಇದೆ.
Not only Satish Jarkiholi, MB Patil, Satish Jarkiholi, Deshpande, DK Shivakumar, Parameshwar, Kharge, ಉದ್ದ ಹನುಮಂತನ ಬಾಲದ ಥರ ಪಟ್ಟಿ.
Okay sir, thank you.